ಅಂತರ್ಯಾಮಿ ರೂಪದಿಂದ ನಿವಾಸ ಮಾಡುತ್ತಿರುವ ಪರಮಪುರುಷ ಪರಮಾತ್ಮಗೆ ನಾನು ನಮಸ್ಕಾರ ಮಾಡುತ್ತಿದ್ದೇನೆ. ವಿಷಯ ಏನೆಂದರೆ ಆತ್ಮಬೋಧ. ತಪಸ್ಸಿಗಳಿಂದ ಪಾಪವನ್ನು ಕಳೆದುಕೊಂಡು ಶಾಂತವಾಗಿ ವೈರಾಗ್ಯವನ್ನು ಹೊಂದಿರುವ ಮುಮುಕ್ಷುಗಳಿಗೆ ಬೇಕಾಗುವ ಒಂದು ಅಮೃತ ಇದೆ. ಇದರ ಹೆಸರೇ ಆತ್ಮಬೋಧ ಅಂತ. ಆತ್ಮಬೋಧ ಅಂತ ಇದರ ಬಗ್ಗೆ ನಾವು ವಿಷಯ ಇದೈತೆ. ಅವ್ರ ಮೋಕ್ಷಕ್ಕೆ ಏನು ಸಾಧನ, ಮೋಕ್ಷ ಪಡಿಬೇಕಂದ್ರೆ ಏನು ಸಾಧನ ಬೇಕಾಗಿದೆ? ಇದ್ರ ಮೇಲೆ ಏನು ಸಾಧನೆ ಬೇಕಾದ್ರೆ ಮೋಕ್ಷಕ್ಕೆ ಸಾಧನಗಳು ಏನು? ಅಡುಗೆಗೆ ಬೆಂಕಿಯು ನೇರವಾದ ಸಾಧನೆ ಆಗಿದ್ದಂತೆ ನಾವು ಅಡುಗೆ ಮಾಡ್ತೀವಿ ಅಲ್ವಾ, ಅಡುಗೆ ಮಾಡೋಕ್ಕೆ ನೇರ ಸಾಧನ ಬೆಂಕಿ ಆದಂತೆ ಅವ್ರ ಜ್ಞಾನವೇ ಮಿಕ್ಕ ಸಾಧನಗಳಿಗಿಂತಲೂ ಮೋಕ್ಷಕ್ಕೆ ತೀರ ಹತ್ತಿರವಾದಿದ್ದು. ಇದೇ ತರಹ ಜ್ಞಾನವೇ ಮಿಕ್ಕ ಸಾಧನ. ಮಿಕ್ಕ ಸಾಧನ ಅಂದರೆ ಏನು? ಜಪ ಮಾಡೋದು, ತಪ ಮಾಡೋದು, ಧ್ಯಾನ ಮಾಡೋದು, ಕರ್ಮ ಮಾಡೋದು, ಇದೆಲ್ಲ ಏನು ಮಿಕ್ಕ ಸಾಧನ. ಮಿಕ್ಕ ಸಾಧನ ಮೋಕ್ಷಕ್ಕೆ ತೀರ ಹತ್ತಿರವಾದದ್ದು, ಮುಖ್ಯ ಸಾಧನೆವಾಗಿರುತ್ತದೆ. ಮಿಕ್ಕದೆಲ್ಲವೂ ಇದ್ದರೂ ಬೆಂಕಿ ಇಲ್ಲದೆ ಇದ್ದರೆ ಅವರ ಅಡುಗೆ ಹೆಂಗಾಗ್ತದೆ? ಇದೇ ಥರ ಐತೆ. ಆ ಉದಾಹರಣೆ ಹೇಳ್ತಾ ಇದ್ದಾರೆ ಭಗವದ್ಗೀತಾದಲ್ಲಿ. ಮುಂತಾದಗಳಲ್ಲಿ ಏರುವ ಶರೀರಕ್ಕೆ ಶಾರೀರಿಕ ವಾಚಕ ಮಾನಸಿಕ ತಪಸ್ಸುಗಳಿಂದ ಚಿತ್ತ ಶುದ್ಧಿಯಾಗಿ ವಿವೇಕ ಉಂಟಾಗಿ ಶಾಂತಿ, ವಿರಕ್ತಿ, ಮುಮುಕ್ಷತೆ ಇವುಗಳು ಎಂಬ ಅಧಿಕಾರಿಯನ್ನು ಹೊಂದಿರುವವರಿಗೆ ವಿಚಾರದ ಜ್ಞಾನವೇ ಉಂಟಾಗುವುದು. ಜ್ಞಾನವೇ ಉಂಟಾಗುವುದು. ಅಡುಗೆ ಬೆಂಕಿ ಇಲ್ಲದಿದ್ದರೆ ಅಡುಗೆಯು ಹೇಗೆ ಆಗಲಾರದು, ಅದರಂತೆ ಜ್ಞಾನ ಬಲ್ಲದಿದ್ದರೆ ಆ ಮೋಕ್ಷವು ಸಿದ್ಧಿಸುವುದಿಲ್ಲ. ಹೆಂಗೆ ಬೆಂಕಿ ಇಲ್ಲದ್ರೆ ಅಡುಗೆ ತಯಾರಾಗೋದಿಲ್ಲವೋ, ಇದೇ ತರಹ ಜ್ಞಾನವಿಲ್ಲ ಅಂದರೆ ನಿಮ್ಮ ಹತ್ತಿರ ಮೋಕ್ಷ ಸಿಗುವ ಅವಕಾಶ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಕರ್ಮಕ್ಕೂ ಅಜ್ಞಾನಕ್ಕೂ ವಿರೋಧವಿಲ್ಲವಾದುದರಿಂದ ಕರ್ಮವು ಅಜ್ಞಾನವನ್ನು ಹೋಗಲಾಡಿಸಲಾರದು. ಜ್ಞಾನವು ಮಾತ್ರ ಬೆಳಕು ಕತ್ತಲೆಯನ್ನು ರಾಶಿಯನ್ನು ನಾಶಪಡಿಸುವಂತೆ ಆ ಜ್ಞಾನವನ್ನು ತೊಲಗಿಸುತ್ತಿರುವುದು ಹೇಳ್ತಾ ಇದ್ದಾರೆ. ನೀವು ಜ್ಞಾನದಿಂದ ಕರ್ಮ ಮಾಡಿದರೆ ನಿಮ್ಮ ಜ್ಞಾನ ಪ್ರಾಪ್ತ ಆಗೋದಿಲ್ಲ. ಕರ್ಮದಿಂದ ಕೇವಲ ಚಿತ್ತ ಶುದ್ಧಿ ಆಗ್ತದೆ, ಜ್ಞಾನ ಪ್ರಾಪ್ತಿ ಆಗೋದಿಲ್ಲ. ಇದಕ್ಕೆ ನಾವು ಮೋಕ್ಷ ಸಾಧನೆ ಮಾಡೋದಕ್ಕಿಲ್ಲಿಯೇ ನಿಮಗೆ ಜ್ಞಾನ ಬೇಕು. ಹೆಂಗೆ ಸೂರ್ಯನಾರಾಯಣ, ಹೆಂಗೆ ಸೂರ್ಯ ಕತ್ತಲಲ್ಲಿ ಹೆಂಗೆ ಬೆಳಗಾಗ್ತದೆ, ಬೆಳಗಾಗ್ತಾ ತಕ್ಷಣ ಅವ್ರ ಅಜ್ಞಾನ ನಾಶವಾಗ್ತದೆ ಅಂತ ಹೇಳ್ತಾ ಇದ್ದಾರೆ. ಅವರು ಅಜ್ಞಾನದಿಂದ ಆತ್ಮನು ಆತನಿಗೆ ಸಿಕ್ಕಿರುವಂತ ತೋರುತ್ತದೆ. ಅವು ಅಜ್ಞಾನವು ನಾಶವಾಗುತ್ತಲೇ ತಾನೊಬ್ಬನೇ ಆಗಿ ಮೋಡವು ತೊಲಗಿದ ಬಳಿಕ ಸೂರ್ಯನೇ ಬೆಳಗುವಂತೆ ತಾನೇ ಬೆಳಗುತ್ತಾನೆ. ಅಲ್ಲಿ ಹೇಳ್ತಾ ಇದ್ದಾರೆ, ಅಜ್ಞಾನದಿಂದ ಆತ್ಮನು ನಮಗೆ ಸಿಕ್ಕಿದೆ ಅಂತ ತೋರ್ತದೆ. ಓ ಅಜ್ಞಾನವು ನಾಶವಾಗುತ್ತಲೇ ತಾನೊಬ್ಬನೇ ಆಗಿರ್ತಾನೆ. ಹೆಂಗೆ ಮೋಡ, ಆಕಾಶದಲ್ಲಿ ಮೋಡ ತೊಲಗಿದ ಬಳಿಕ ಸೂರ್ಯನ ಬೆಳಕು ತನ್ನಷ್ಟಕ್ಕೆ ತಾನೇ ಸೂರ್ಯನ ಬೆಳಕು ಆಗ್ತದೆ. ಇದೇ ತರಹ ಆತ್ಮನ ಪ್ರಕಾಶವಾಗ್ತದೆ. ಜ್ಞಾನವು ಅಜ್ಞಾನದ ಕಲ್ಮಶವುಳ್ಳ ಜೀವನವನ್ನು ಜ್ಞಾನಾಭ್ಯಾಸದಿಂದ ಪೂರ ನಿರ್ಮಲಗೊಳಿಸಿ, ನೀರನ್ನು ನಿರ್ಮಲಗೊಳಿಸಿದೆ ಅದರ ಚಿಲ್ಲದೆ ಬೀಜದ ಹುಂಡಿಯಂತೆ ತಾನು ಕಾಣದೆ ಹೋಗುವುದು. ಕರ್ಮವು ಆತ್ಮನ ಅರಿಯದ ಅಜ್ಞಾನದುಂಟಾದ ಅವರ ಕಾಮದಿಂದಲೇ ಹುಟ್ಟುವುದು. ಆದ್ದರಿಂದ ಕರ್ಮಕ್ಕೂ ಅಜ್ಞಾನಕ್ಕೂ ವಿರೋಧವಿಲ್ಲ. ಹೀಗೆ ಹೇಳ್ತಾ ಇದ್ದಾರೆ. ನೀವು ಏನಾದರೂ ಕರ್ಮ ಮಾಡ್ತೀರಂದರೆ ಕರ್ಮ ಮಾಡೋದಕ್ಕಿಲ್ಲಿಯೇ ಜ್ಞಾನ ಪ್ರಾಪ್ತ ಮಾಡೋದಕ್ಕೆ ಕರ್ಮಕ್ಕೆ ಅವಶ್ಯಕತೆ ಇಲ್ಲ. ಕರ್ಮದಿಂದ ನಿಮ್ಮ ಜ್ಞಾನ, ನಿಮ್ಮ ಇಂದ್ರಿಯ ಶುದ್ಧಿ ಆಗ್ತದೆ ಹೊರತು ಜ್ಞಾನ ಆಗೋದಿಲ್ಲ. ಮೋಕ್ಷ ಸಾಧನೆಗೆ ನನಗೆ ಜ್ಞಾನ ಬೇಕು. ರಾಗ ದ್ವೇಷ ಮುಂತಾದಗಳಿಂದ ತುಂಬಿರುವ ಸಂಸಾರವು ಸ್ವಪ್ನದಂತೆ ಇರುವುದು. ಏಕೆಂದರೆ ಇದು ಆ ಕಾಲದಲ್ಲಿ ಸತ್ಯವಾಗಿರುವಂತೆ ತೋರುವುದು. ಎಚ್ಚರ ಜ್ಞಾನವಾಗುತ್ತಲೇ ಎಚ್ಚರವಾಗುತ್ತಲೇ ಅದು ಸುಳ್ಳಾಗುವುದು. ಇದೇನೈತಲ್ವಾ, ರಾಗ ದ್ವೇಷ ಕಾಮ ಮೋದ ಮತ್ಸರ, ಇದು ಪಂಚೇಂದ್ರಿಯ ಐತೆ, ಪಂಚ ಜ್ಞಾನೇಂದ್ರಿಯ ಪಂಚ ಕರ್ಮೇಂದ್ರಿಯ ಏನೈತಲ್ವಾ, ಇದು ನಮಗೆ ಸಂಸಾರದಲ್ಲಿ ಸ್ವಪ್ನ ಅಂತ. ಯಾರಾದರೂ ಮಲ್ಕೊಂಡ್ರೆ ಏನೋ ಸ್ವಪ್ನ ಬರ್ತದೆ. ಸ್ವಪ್ನದಿಂದ ಎದ್ದ ತಕ್ಷಣ ನಾವು ನೋಡಿದರೆ ಅವ್ರು ಇದೇನು ಸ್ವಪ್ನ ಐತೆ, ಏನು ಕಾಣಿಸ್ತಾ ಇಲ್ಲ ಅಂತ ನಿಮಗೆ ಅನುಭವ ಆಗ್ತದೆ. ಇದೇ ತರಹ ಸ್ವಪ್ನ ಸತ್ಯವಾಗಿ ತೋರುವುದಿಲ್ಲ, ಈ ಎಚ್ಚರವಾಗುತ್ತಲೇ ಜ್ಞಾನವಾಗುತ್ತಲೇ ಅದು ಸುಳ್ಳಾಗುವುದು. ಎಲ್ಲಿವರೆಗೆ ಎಲ್ಲಕ್ಕೂ ಅಧಿಷ್ಠಾನವಾಗುವುದು, ತನಗೆರಡನೆಯದಿಲ್ಲದೆ ಬ್ರಹ್ಮನೇ ತಿಳಿಯ ಬರುವುದಿಲ್ಲವೋ ಅಲ್ಲಿಯವರೆಗೆ ಜಗತ್ತು ಕಪ್ಪೆಯ ಚಿಪ್ಪಿನಲ್ಲಿ ತೋರುವ ಬೆಳ್ಳಿಯಂತೆ ಸತ್ಯವಾಗಿಯೇ ತೋರುತ್ತಿರುವುದು. ತೋರುವುದು.
ಯಾವಾಗ ತನಕ ಬ್ರಹ್ಮನ ನೀನು ನೋಡೋದಿಲ್ಲವೋ, ಪ್ರಯಾಸ ಮಾಡೋದಿಲ್ಲವೋ, ಆವತ್ತು ತನಕ ನಿನಗೆ ಒಂದು ಕಪ್ಪೆ ಚಿಪ್ಪು ದೂರಿನಿಂದ ನೋಡಿದರೆ ಬೆಳ್ಳಿ ಅಂತ ನಿಮಗೆ ಅನಿಸ್ತದೆ. ಅಲ್ಲಿಗೆ ಹೋಗಿ ನೋಡಿದ್ರೆ ಇದು ಕಪ್ಪೆ ಚಿಪ್ಪಾಗೈತೆ ಅಂತ ಭ್ರಮಿತ, ನೀವು ದಿಗ್ಭ್ರಮಿತ ಆಗ್ತೀರಾ. ಎಲ್ಲಕ್ಕೂ ಆಧಾರವಾಗಿಯೂ ಉಪಾದಾನ ಕಾರಣವಾಗಿಯೂ ಇರುವ ಪರಮೇಶ್ವರನಲ್ಲಿ ಜಗತ್ತುಗಳು ನೀರಿನಲ್ಲಿ ಗುಳ್ಳೆಗಳಾಗಿ ಸೃಷ್ಟಿ ಸ್ಥಿತಿಗಳನ್ನು ಹೊಂದುತ್ತಿರುವವು. ನಿಮ್ಗೆ ಹೇಳ್ತಾ ಇದ್ದಾರೆ ಹೆಂಗೆ ದಿಗ್ಭ್ರಮೆ ಹೆಂಗೆ ಆಗ್ತಾ ಇದೆ. ನಾವು ಏನನ್ನು ನೋಡಿ, ಉದಾಹರಣೆ ನಾವು ನದಿ ತೀರದಲ್ಲಿ ಮರಳನ್ನು ನೋಡ್ತೀವಿ, ಬಿಸಿಲಿನಲ್ಲಿ ಮರಳು ಚಮಕ್ತೈತೆ, ನೀರಿನ ದಾಹಾವಿ ಆಗ್ತಾ ಇದೆ, ನಮಗೆ ಆಸೆ ಆಗ್ತಾ ಇದೆ ಅಲ್ಲಿ ನೀರೇ ಐತೆ ಅಂತ. ನೋಡಿದರೆ ಅಲ್ಲಿ ನೀರು ಇರೋದಿಲ್ಲ, ಕೇವಲ ಮರಳು ನಮಗೆ ಚಮಕ್ತಾ ಐತೆ, ನೀರಿನ ವಾಸೆ ನೀರಿಲ್ಲ ಅಂತ ನಮಗೆ ಆಭಾಸ ಆಗ್ತದೆ, ನಮ್ಮ ಪ್ರತೀತ ನಷ್ಟವಾಗ್ತದೆ. ಇದು ಭ್ರಮೆ ಆಗಿದೆ. ಎಲ್ಲಕ್ಕೂ ಹೆಂಗಂದ್ರೆ ಇದು ಎಲ್ಲಕ್ಕೂ ಆಧಾರವಾಗಿಯೂ ಅವರು ಉಪದಾನ ಕಾರಣಗಳವಾಗಿಯೂ ಅವರು ಇರುವ ಪರಮೇಶ್ವರನ ಜಗತ್ತುಗಳು ನೀರಿನಲ್ಲಿ ಗುಳ್ಳೆ ಆಗಿ ಸೃಷ್ಟಿಸಲಾಗನ್ನು ಹೊಂದಿರುತ್ತದೆ. ಯಾವನು ಯಾವುದೆಂದು ಭ್ರಾಂತಿಯ ಹೊಂದುವನು ಅದು ಅದಕ್ಕೆ ಅಧಿಷ್ಠಾನವು. ಕಪ್ಪೆ ಚಿಪ್ಪಿನ ಬೆಳ್ಳಿಯಂತೆ ಭ್ರಾಂತಿ ಉಂಟಾಗುವುದಷ್ಟೇ. ಅವರು ಅಲ್ಲಿ ಕಪ್ಪೆ ಚಿಪ್ಪಿದ ಅಧಿಷ್ಠಾನವು ಬೆಳ್ಳಿ ಅರೂಪದ ಕಲ್ಪಿತ ಅಥವಾ ಅಧ್ಯಾಸ. ಹೀಗೆ ಜಗತ್ತು ಅಧ್ಯಾಸಕ್ಕೆ ಬ್ರಹ್ಮವೇ ಅಧಿಷ್ಠಾನವಾಗಿದೆ ಅಂತ ಹೇಳ್ತಾ ಇದ್ದಾರೆ. ಎಲ್ಲಿ ದರಲಿಯು ಪೋಷಣೆ ಪುಣಿಸಿಕೊಂಡಿರುವ ಸಚ್ಚಿದ್ರೂಪಾನಂದ ನಿತ್ಯನಾದ ವಿಷ್ಣುವಿನಲ್ಲಿ ಬಗೆ ಬಗೆಯಾದ ಎಲ್ಲ ವಸ್ತುಗಳು ಚಿನ್ನದಲ್ಲಿ ಕಡಗವೇ ಮುಂತಾದವುಗಳಂತೆ ಕಲ್ಪಿಸುತ್ತಿರುತ್ತವೆ. ಆರು ವ್ಯಾಪಕವಾದ ಆಕಾಶ ಬೇರೆ ಬೇರೆಂದು ಉಪಾಧಿಗಳಲ್ಲಿ ಅವುಗಳ ಭೇದವು ತಾನೇ ಬೇರೆ ಆಗುವಂತೆ ತೋರುವುದು. ಹಾಗೆ ವ್ಯಾಪಕನಾದ ಋಷಿಕೇಶನಾದ ಪರಮಾತ್ಮನ ಬಗೆ ಬಗೆ ಉಪಾಧಿಗಳೊಳಗೆ ಇದ್ದರೂ ಅವುಗಳ ಬೇರೆ ಬೇರೆ ಆಗುವುದರಿಂದ ತಾನು ಬೇರೆಯಾಗಿರುವರಂತೆ ತೋರುವನು. ಅವುಗಳ ನಾಶವಾಗಲು ತಾನೊಬ್ಬನೇ ಆಗುವನು. ಏನು ಬೇರೆ ಬೇರೆ ಇದಲ್ವಾ? ಶಿವನು ಬೇರೆ ಇದ್ದಾನೆ, ಲಕ್ಷ್ಮಿ ಬೇರೆ ಇದ್ದಾರೆ, ಹನುಮಾನ್ಜಿ ಬೇರೆ ಇದೆ, ಎಲ್ಲ ನಮ್ಮ ಪ್ರತೀತ ಆಗ್ತದೆ. ನೀವು ಯಾವಾಗ ನಿಮ್ಮ ಅಂದರು ನಿಮ್ಮ ಒಳಗಡೆ ಜ್ಞಾನವಾಗ್ತದೋ, ಜ್ಞಾನ ಪ್ರಕಾಶ ಆಗ್ತದೋ, ನಿಮಗೆ ಒಂದೇ ಕಾಣಿಸ್ತದೆ, ಎಲ್ಲರೂ ಒಬ್ಬರೇ ಅಂತ ನಿಮ್ಮ ಭ್ರಮೆ ದಿಗ್ಭ್ರಮೆ ನಷ್ಟವಾಗ್ತದೆ, ನಷ್ಟ ಆಗ್ತದೆ. ಇವತ್ತಿನಿಷ್ಟೇ. ಓಂ ಶ್ರೀ ಪರಮಾತ್ಮನೇ ನಮಃ.
आधी हिंदी, आधी कन्नड़ चली।